ನಮ್ಮದು ಬೆಂಗಳೂರು. ಆ್ಯಕ್ಚುಲಿ ನನಗೆ ಯೂಟ್ರಸಲ್ಲಿ ಗೆಡ್ಡೆ ಇದೆ ಅಂತೇಳಿ ಡಾಕ್ಟ್ರು ಹೇಳಿದರು. ಸ್ಕ್ಯಾನಿಂಗ್ ಎಲ್ಲ ಮಾಡಿದಾಗ ಎರಡು ಸೆಂಟಿಮೀಟ್ರಲ್ಲಿ ಗೆಡ್ಡೆ ಇದೆ ಅಂತ ಹೇಳಿದರು. ಸರಿ ಅಂತೇಳಿ ಆಪ್ರೇಷನ್ ಮಾಡಬೇಕು, ಅಲ್ಲಿ ನೋಡ್ಕೊಳ್ಳೋಳು ಯಾರು ಇಲ್ಲ ಅಂತೇಳಿ ನಮ್ಮ ತಾಯಿ ಮನೆಗೆ ಬರೋಣ ಅಂತ ಅಂದ್ಕೊಂಡು ಮತ್ತೆ ಮನೆಗೆ ಬಂದಿದ್ದೆ. ಸುಮ್ಮನೆ ಹಂಗೆ ಮಲ್ಕೊಂಡು ಮೊಬೈಲ್ ನೋಡಬೇಕಾದ್ರೆ ಅದರಲ್ಲಿ ದೇವ್ರದ್ದೆಲ್ಲ ಸರ್ಚ್ ಮಾಡಿದೆ. ಎಲ್ಲರೂ ಸತ ಬಂದು ಹೇಳ್ತಾ ಇದ್ರು, ಹಿಂಗೆ ಚೆನ್ನಾಗಾಯ್ತು ನಮಗೆ, ಇಲ್ಲಿ ಬಂದಾಗ ಚೆನ್ನಾಗಾಯ್ತು ಅಂತ. ನಾನು ಅಡುಗೆ ಮನೇಲಿ ನಿಂತ್ಕೊಂಡೆ, ಹಂಗೆ ಬೇಡ್ಕೊಂಡೆ, ಮೊಬೈಲಲ್ಲಿ ಫೋಟೋ ಮುಟ್ಬಿಟ್ಟು ಸರಿಯಾದರೆ ನಾನು ನಿನ್ನ ನೋಡೋಕೆ ಬರ್ತೀನಿ ಕಣಮ್ಮ ಅಂತೇಳಿ ಬೇಡ್ಕೊಂಡೆ. ಒಂದೊಂದು ನಾಲ್ಕು ವಾರ ಆಗಿತ್ತು. ನಾಲ್ಕು ವಾರ ಆಗಿದ ತಕ್ಷಣ ಸರಿ ಇಲ್ಲಿಗೆ ಬರೋಣ, ಆಪ್ರೇಷನ್ ಮಾಡಿಸ್ಕೊಳ್ಳೋಕೆ ಇಲ್ಲಿ ಬರೋಣ ಅಂತ ಅನ್ಕೊಂಡಿದ್ದೆ. ಅಷ್ಟೊತ್ತಿಗೆ ನವರಾತ್ರಿ ಸ್ಟಾರ್ಟ್ ಆಯಿತು. ದುರ್ಗಾ ಪರಮೇಶ್ವರಿ ವ್ರತ ಎಲ್ಲ ಮಾಡಿಬಿಟ್ಟು ಸರಿ ಬಂದು ಅಮ್ಮನ ನೋಡ್ಕೊಂಡ್ ಬರೋಣ. ಹಿಂದಿನ ದಿನ ಹೋಗಿ ಸ್ಕ್ಯಾನಿಂಗ್ ಮಾಡ್ಸೋಕೆ ಹೋದಾಗ ಯೂಟ್ರಸಲ್ಲಿ ಗೆಡ್ಡೆ ಆ್ಯಕ್ಚುಲಿ ಬಿದ್ದುಬಿಡ್ತದು, ಒಂದು ಐದು ದಿನದ ಮುಂಚೆನೇ ಬಿತ್ತು.
ಬರೀ ಹರಕೆ ಮಾಡ್ಕೊಂಡು ಬಿದ್ದೋಯ್ತು.
ಆ, ಬಿದ್ದೋಯ್ತು. ನನ್ಗೇನು ಅಂತ ಹೆದರಿಕೆ ಆಯಿತು, ಏನು ಈ ಥರ ಗೆಡ್ಡೆ ಥರ ಬಂದ್ಬಿಡ್ತಲ್ಲ ಅಂತೇಳಿ ಡಾಕ್ಟರ್ ಹತ್ರ ತೊಗೊಂಡೋಗಿ ತೋರಿಸಿದಾಗ ಡಾಕ್ಟ್ರು ಫುಲ್ಲು ಸ್ಕ್ಯಾನ್ ಮಾಡ್ಬೇಕು, ಗೆಡ್ಡೆ ಎಲ್ಲ ಏನಿಲ್ಲಮ್ಮ, ಎಲ್ಲ ಬಂದ್ಬಿಟ್ಟಿದೆ, ಯೂಟ್ರಸ್ ಎಲ್ಲ ಕ್ಲಿಯರ್ ಆಗಿದೆ ಅಂತೇಳಿ ಹೇಳಿದ ತಕ್ಷಣನೇ ನಾನು ನಮ್ಮ ಮನೆಯವರಿಗೆ ತಿಳಿಸ್ಬಿಟ್ಟು, ನಾನು ಇಲ್ಲಿಗೆ ಬಂದಿಲ್ಲ, ಇದೇ ಫಸ್ಟು ಬರ್ತಾ ಇರೋದು, ಯಾರು ಸತ ನನಗೆ ಹೇಳಿಲ್ಲ ಇಂಥ ದೇವ್ರಿದೆ ಇಲ್ಲಿ ಹೋಗ್ರಿ ಅಂತೇಳಿ. ಮೊಬೈಲಲ್ಲಿ ನೋಡಿಕೊಂಡೆ ಇಲ್ಲಿಗೆ ಬಂದಿದ್ದು. ಆ, ತಾಯಿ ಕಡೆಯಿಂದ ನನಗೆ ತುಂಬ ಒಳ್ಳೇದಾಗಿದೆ. ಎಲ್ಲರಿಗೂ ಬಂದು ಎಲ್ಲರೂ ಆ ತಾಯಿ ಕಡೆಯಿಂದ ಎಲ್ಲರೂ ಆಶೀರ್ವಾದ ತಗೋಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ.